Avatara Purusha Chandrashekhara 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ ಹದಿನೈದು. ವಿಜಯ ಯಾತ್ರೆಯಲ್ಲಿದ್ದ ಶ್ರೀ ಗುರುವರ್ಯರು ಮಧುರೆಯ ಬಳಿಯಿದ್ದ ಉತ್ತಂಗುಡಿ ಎಂಬಲ್ಲಿ ಬಿಡಾರ ಮಾಡಿದ್ದರು. ಮಧುರೆ ನಗರದ ವಕೀಲರಾದ ಶ್ರೀ ವೆಂಕಟರಾಮ ಅಯ್ಯರ್ರವರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ದರ್ಶನಕ್ಕೆ ಹೊರಡಲು ಸಿದ್ಧರಾಗಿ ಮನೆಯಿಂದ ಹೊರಕ್ಕೆ ಬಂದರು. ಅಲ್ಲಿಯೇ ಇದ್ದ ಮಂತ್ರೇಶ್ವರ ಶರ್ಮಾರನ್ನು ಕಂಡು ಶ್ರೀ ಗುರುಗಳ ದರ್ಶನ ಮಾಡಲು ನೀವು ಬರುವುದಿಲ್ಲವೇ ಎಂದು ಕೇಳಿದರು. ಅದಕ್ಕೆ ಶರ್ಮರು, ನನಗೆ ಈ ಸಾಧು ಸನ್ಯಾಸಿಗಳಲ್ಲಿ ಸ್ವಲ್ಪವೂ ನಂಬಿಕೆಯಿಲ್ಲ, ನಾನು ಬರುವುದಿಲ್ಲ ಎಂದು ಬಿಟ್ಟರು. ಇವರು ಎಲ್ಲರಂತೆ ಸಾಮಾನ್ಯ ಸನ್ಯಾಸಿಗಳಲ್ಲ, ತಾವು ಒಮ್ಮೆ ಬಂದು ನೋಡಿ ಎಂದು ಅಯ್ಯರ್ರವರು ಕರೆದರು. ಅದಕ್ಕೂ ಶರ್ಮಾರು ಒಪ್ಪಲಿಲ್ಲ. ಆದರೆ ಅಯ್ಯರ್ರವರು ಅಷ್ಟಕ್ಕೇ ಬಿಡದೆ ಬಲವಂತ ಮಾಡಿದರು. ತಾವು ಒಬ್ಬರೇ ಹೊರಟಿರುವುದಾಗಿಯೂ ಇಷ್ಟವಿಲ್ಲದಿದ್ದರೂ ಕಡೇ ಪಕ್ಷ ಸುಮ್ಮನೆ ಜೊತೆಗೆ ಬರುವಂತೆ ಬಲವಂತಪಡಿಸಿದರು. ಶರ್ಮರು ಕೆಲವು ಷರತ್ತುಗಳನ್ನು ಹಾಕಿದರು. ನಿಮ್ಮ ಹಾಗೆ ಈ ರೀತಿ ಪಂಚೆ ಶಲ್ಯದಲ್ಲಿ ಬರಲಾರೆ ಎಂದರು. ಅಯ್ಯರ್ರವರು ಆಗಲಿ ಎಂದರು. ಗುರುಗಳ ಮುಂದೆ ತಲೆಬಾಗುವುದಿಲ್ಲ ಎಂದು ಮತ್ತೊಂದು ಷರತ್ತು ವಿಧಿಸಿದರು. ಅದಕ್ಕೂ ಅಯ್ಯರ್ರವರು ಆಗಲಿ ಎಂದರು. ಹೀಗೆ ಹಲವು ಷರತ್ತುಗಳನ್ನು ವಿಧಿಸಿದ ನಂತರ ಶರ್ಮರು ಬರಲು ಒಪ್ಪಿದರು. ಇಬ್ಬರು ಗುರುಗಳು ಇದ್ದ ಸಭಾಂಗಣಕ್ಕೆ ಬಂದರು. ಅನೇಕ ಜನ ಭಕ್ತರು ಗುರುದೇವರ ದರ್ಶನಕ್ಕಾಗಿ ಕಾದು ಕುಳಿತಿದ್ದರು. ಪಾಶ್ಚಾತ್ಯ ಉಡುಪಿನಲ್ಲಿದ್ದ ಶರ್ಮರು ಒಳಗೆ ಬಾರದೆ ಬಾಗಿಲ ಹಿಂದೆಯೇ ನಿಂತು ತಮಾಷೆಯನ್ನು ನೋಡುತ್ತಿದ್ದರು. ಈ ಸನ್ಯಾಸಿಯ ಕಾಲಿಗೆ ಎಂತೆಂಥ ದೊಡ್ಡ ಅಧಿಕಾರಿಗಳು ಬಂದು ಈ ಸನ್ಯಾಸಿಯ ಕಾಲಿಗೆ ಬೀಳುತ್ತಾರಲ್ಲ ಎಂದು ಮನಸ್ಸಿನಲ್ಲಿಯೇ ಮರುಗಿದರು. ಶ್ರೀ ಗುರುವರ್ಯರು ಸಭಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆ ಎಲ್ಲರೂ ಎದ್ದು ನಿಂತು ಸಾಷ್ಟಾಂಗ ಪ್ರಣಾಮ ಮಾಡಿದರು. ಬಾಗಿಲ ಹಿಂದೆ ಇದ್ದ ಶರ್ಮರಿಗೆ ಗುರುದೇವರ ಬೆನ್ನು ಭಾಗ ಮಾತ್ರವೇ ಕಾಣಿಸುತ್ತಿತ್ತು. ಭಕ್ತಾದಿಗಳು ಒಬ್ಬೊಬ್ಬರಾಗಿ ಗುರುಗಳ ದರ್ಶನ ಪಡೆದು ಹಿಂತಿರುಗುತ್ತಿದ್ದರು. ಸಭಿಕರತ್ತ ಮುಖ ಮಾಡಿ ನಿಂತಿದ್ದ ಗುರುಗಳು ಒಮ್ಮೆ ಹಿಂದಕ್ಕೆ ತಿರುಗಿದರು. ಹಿಂದೆ ನಿಂತಿದ್ದವರು ಯಾರಾದರೂ ನಮಸ್ಕಾರವನ್ನು ಮಾಡಿದರೆ ಅದನ್ನು ಸ್ವೀಕರಿಸಲು ಒಮ್ಮೆ ಹಿಂದೆ ತಿರುಗಿ ನೋಡುವುದು ಗುರುಗಳ ಸ್ವಭಾವವಾಗಿತ್ತು. ಆಗ ಅಲ್ಲಿಯೇ ಇದ್ದ ಶರ್ಮಾರನ್ನು ಗುರುಗಳು ಒಮ್ಮೆ ದೃಷ್ಟಿಯಿಟ್ಟು ನೋಡಿದರು ಅಷ್ಟೆ. ಕ್ಷಣ ಮಾತ್ರದಲ್ಲಿ ಶರ್ಮರಲ್ಲಿ ಇದ್ದ ಜಂಭ, ಪ್ರತಿಷ್ಠೆ, ಅಹಂಕಾರವೆಲ್ಲವೂ ತಮಗೇ ಅರಿಯದಂತೆ ಕರಗಿ ಹೋದವು. ಕಣ್ಣಿನಲ್ಲಿ ಧಾರಾಕಾರ ನೀರು ಸುರಿಯಲಾರಂಭಿಸಿತು. ಪಶ್ಚಾತ್ತಾಪದಿಂದ ಗುರುಗಳ ಪವಿತ್ರ ಚರಣಗಳಲ್ಲಿ ಶರಣಾದರು. ಗುರುದೇವರು ಶರ್ಮಾರನ್ನು ಮೃದು ಧ್ವನಿಯಲ್ಲಿ ಏಳಲು ಹೇಳಿದರು. ಶರ್ಮರು ತಾವು ಮಾಡಿದ ತಪ್ಪನ್ನು ಕ್ಷಮಿಸುವಂತೆ ಗುರುಗಳಲ್ಲಿ ಕೇಳಿಕೊಂಡರು. ಗುರುಗಳು ಮಾರನೇ ದಿನ ತಮ್ಮನ್ನು ಮಧುರೆಯಲ್ಲಿ ಕಾಣಬೇಕೆಂದು ಅವರಿಗೆ ಹೇಳಿ ತಮ್ಮ ಬಿಡಾರಕ್ಕೆ ಹೊರಟರು. ಆ ರಾತ್ರಿಯೆಲ್ಲ ಅಲ್ಲಿಯೇ ಕಳೆದ ಶರ್ಮರು ಬೆಳಗಿನ ಜಾವದಲ್ಲಿ ಮಧುರೆಗೆ ನಡೆದುಕೊಂಡು ಹೋದರು. ಬೆಳಿಗ್ಗೆ ಶುಚಿಯಾಗಿ ಎಷ್ಟೋ ದಿನಗಳ ಹಿಂದೆ ತೆಗೆದು ಹಾಕಿದ್ದ ಜನಿವಾರವನ್ನು ಮತ್ತೆ ಧರಿಸಿದರು. ಸಂಜೆ ಮಧುರೆಗೆ ಬಂದಾಗ ಸಂಪೂರ್ಣವಾಗಿ ಬದಲಾಗಿ ವೈದಿಕ ಸಂಪ್ರದಾಯದಂತೆ ಇದ್ದರು. ಗುರುಗಳ ಆಶೀರ್ವಾದ ಪಡೆದ ಶರ್ಮರು ಅನಂತರ ಗುರುಗಳ ಪರಮ ಶಿಷ್ಯರಾದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳಿಲ್ಲದೆ ನನಗೆ ದೈವವಿಲ್ಲ ಎನ್ನುವಷ್ಟರ ಮಟ್ಟಿಗೆ ಬದಲಾಗಿದ್ದರು. ಗುರುಗಳು ಕೇವಲ ದೃಷ್ಟಿ ಮಾತ್ರದಿಂದಲೇ ಶರ್ಮರನ್ನು ಸಂಪೂರ್ಣವಾಗಿ ಬದಲಾಯಿಸಿ ಧಾರ್ಮಿಕರಾಗುವಂತೆ ಮಾಡಿದ್ದರು.
ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.